Hi everyone, welcome back to Sandhya's vlog. ಇವತ್ತಿನ ವಿಡಿಯೋದಲ್ಲಿ ನಾನು ಸಾಂಬಾರು ರೆಸಿಪಿ ತೋರಿಸ್ತಾ ಇದ್ದೀನಿ. ಮುಲ್ಲಂಗಿ ಮತ್ತು ಹುಳ್ಳಿಕಾಯಿ ಹಾಕಿ ಸಾಂಬಾರು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತುಂಬ ಈಸಿ ಆ್ಯಂಡ್ ಸಿಂಪಲ್ಲಾಗಿ ಮಾಡ್ಕೋಬೋದು. ಮೊದಲು ತೊಗರಿಬೇಳೆ ಒಂದು ಕಪ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ತೊಗರಿಬೇಳೆ ಜಾಸ್ತಿ ಹಾಕಿದ್ರೇ ಮೂಲಂಗಿ ಸಾರು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದಕ್ಕೆ ಒಂದು ಕಪ್ಪಷ್ಟು ತೊಗರಿಬೇಳೆ ಹಾಕ್ಕೊಂಡು ನಾನು ಮುಂಚೆನೇ ಈ ರೀತಿ ಮೂಲಂಗಿ ಮತ್ತು ಈರುಳ್ಳಿ, ಹುರುಳಿಕಾಯಿ, ಇದು ಮೂ ಟೊಮ್ಯಾಟೊ ಇದಿಷ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದು ಅದನ್ನೆಲ್ಲ ಹಾ ಕಟ್ ಮಾಡಿಕೊಂಡು ಹಾಕಿ ಸ್ವಲ್ಪ ನೀರು ಮತ್ತು ಉಪ್ಪು ಇದಿಷ್ಟನ್ನು ಆ್ಯಡ್ ಮಾಡಿ ಒಂದು ತ್ರೀ ವಿಷಿಲ್ಸ್ ಬರ್ಸ್ಕೋಬೇಕು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಹುಳಿ ಸಾರು ಈ ಥರ ಸಿಂಪಲ್ ಸಾಂಬಾರ್ಸ್ ಮಾಡೋದು. ಬಟ್ ನಾನು ಏನಕ್ಕೆ ತೋರಿಸ್ತಿದ್ದೀನಿ ಅಂದರೆ ನನಗೆ ಸಜೆಷನ್ಸ್ ಆಗಿರ್ಬೋದು ಅಥವಾ ನನ್ನ ಒಂದು ಸಬ್ಸ್ಕ್ರೈಬರ್ಸಿಂದ ಬ ಹೇಳಿದರು ಎಲ್ಲ ಥರ ರೆಸಿಪಿ ತೋರಿಸಿ, ಲರ್ನ್ ಮಾಡೋರು ಇರ್ತಾರೆ ಹೊಸ್ದಾಗಿ ಅಂತ. ಅದಕ್ಕೋಸ್ಕರ ನಾನು ಈ ಥರ ರೆಸಿಪೀಸ್ ಕೂಡ ತೋರಿಸೋಣ ಅಂತ ಇವಾಗ ಆ್ಯಡ್ ಮಾಡ್ತಿದ್ದೀನಿ. ಅದೆಲ್ಲ ಅದು ಕೂಗಿಸ್ಕೊಳ್ಳೋಷ್ಟೊತ್ತಿಗೆ ನಾವು ಈ ಇದು ಈ ಥರ ಖಾರ ರುಬ್ಕೊಂಡು ಮಾಡ್ತೀವಿ. ಒಬ್ಬೊಬ್ಬರು ಡೈರೆಕ್ಟಾಗೇ ವಿಷಿಲ್ ಬರ್ಸ್ಬಿಟ್ಟು ಎಲ್ಲ ಸಾಂಬಾರು ಪೌಡರೆಲ್ಲ ಹಾಕಿ ಆಮೇಲೆ ಒಗ್ಗರಣೆ ಕೊಟ್ಕೋತಾರೆ. ಬಟ್ ಈ ಥರ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಸ್ವಲ್ಪ ಸಾಂಬಾರು ಜಾಸ್ತಿನೂ ಆಗುತ್ತೆ ಅಂತ ನಾವು ಈ ಥರ ಮಾಡ್ಕೊಳೋದು. ಅಷ್ಟೊತ್ತು ಕುಕ್ಕರ್ ಕೂಡ ಆರಿ ಕೂಗಿ ಆರಿತ್ತು. ಒಂದು ಕಪ್ಪಷ್ಟು ಹಸಿ ಕೊಬ್ಬರಿ ಮತ್ತು ಏನು ನಾವು ತರಕಾರಿ ಬೇಯಿಸ್ಕೊಂಡಿರ್ತೀವಲ್ಲ ಆ ತರಕಾರಿ ಸ್ವಲ್ಪ ಹಾಕ್ಕೋಬೇಕು, ಜಾಸ್ತಿ ಅಲ್ಲ. ಮತ್ತು ಟೊಮ್ಯಾಟೊ, ಖಾರದ ಪುಡಿ, ಸಾರು ಕಾ ಸಾಂಬಾರು ಪುಡಿ ಇರುತ್ತಲ್ವ ಅದನ್ನು ಅದಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಒಗ್ಗರಣೆಗೆ ಅಂತ ನಾನು ಸಪ್ರೇಟ್ ಏನೂ ಮಾಡ್ತಿಲ್ಲ. ನಾವು ಸಾರು ಯಾವ ಇದ್ರಲ್ಲಿ ಮಾಡ್ಕೋತೀವಿ ಅದಕ್ಕೆ ನಾನು ಫಸ್ಟೇ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಮೊದಲು ತುಪ್ಪ ಮತ್ತು ಸಾಸಿವೆ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದಿಷ್ಟು ಹಾಕಿ ಒಂದು ಟೂ ಮಿನಿಟ್ಸು ಅದನ್ನು ಫ್ರೈ ಮಾಡಬೇಕು ಆನಿಯನ್ ಆಯಿಲಲ್ಲಿ ಇಲ್ಲ ಗೀಯಲ್ಲಿ. ನೀವು ಒಗ್ಗರಣೆಗೆ ಯಾವ್ದು ಹಾಕ್ಕೊಂಡಿದ್ರೆ ಅದು. ಮತ್ತು ನಾವು ಆಗಲೇ ಏನು ಖಾರ ರುಬ್ಕೊಂಡಿದ್ನಲ್ವ ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಮತ್ತು ಬೇಳೆ ಬೇಯ್ಸೋಕೆ ಏನು ನೀರು ಹಾಕ್ಕೊಂಡಿರ್ತೀವಿ ಅದನ್ನು ಈ ಜಾರಲ್ಲಿ ಇನ್ನೂ ಸ್ವಲ್ಪ ಇರುತ್ತಲ್ಲ ಅದನ್ನು ಎಲ್ಲ ತೊಳ್ ಕ್ಲೀನ್ ಮಾಡ್ಕೊಳ್ಳೋಕೆ ಕೂಡ ಹಾಕ್ಕೊಂಡು ಇದಕ್ಕೆ ಹಾಕ್ಕೋಬೋದು. ಇಲ್ಲ ನಿಮಗೆ ಇನ್ನೂ ತಿಕ್ನೆಸ್ ಆಗಿದೆ ಸಾರು ಅಂತಂದರೆ ಎಕ್ಸ್ಟ್ರಾ ವಾಟರ್ ಕೂಡ ಆ್ಯಡ್ ಮಾಡ್ಕೋಬೋದು. ನಿಮ್ಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕೋ ಆ ಕ್ವಾಂಟಿಟಿಯಲ್ಲಿ ಈ ರೀತಿ ಸಾಂಬಾರು ಮಾಡಿಕೊಂಡು ಇದು ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಮುದ್ದೆಗೆ, ಚಪಾತಿಗೆ ಮತ್ತು ರೈಸ್ಗೆ ಎಲ್ಲದಕ್ಕೂ ಆಗುತ್ತೆ. ಅಷ್ಟೇ. ಇದನ್ನು ಚೆನ್ನಾಗಿ ಹೈ ಫ್ಲೇಮಲ್ಲಿ ಕುದಿಸ್ಕೋಬೇಕು. ಹಾಗೇನೇ ನನ್ನ ಹಸ್ಬೆಂಡು ಮಲೇಷ್ಯಾ ಟ್ರಿಪ್ ಕೂಡ ಹೋದರು. ನಾವು ಡ್ರಾಪ್ ಮಾಡೋಕ್ಕೆ ಅಂತ ಏರ್ಪೋರ್ಟ್ಗೆ ಹೋಗಿದ್ರಿ. ಬ್ಯಾಂಗ್ಳೂರು ಏರ್ಪೋರ್ಟ್ ಅಂತೂ ಕೆಂಪೇಗೌಡ ಏರ್ಪೋರ್ಟ್ ತುಂಬಾ ಚೆನ್ನಾಗಿದೆ. ಬಟ್ ಇದಿರೋದು ದೇವನಹಳ್ಳಿಯಲ್ಲಿ, ಬಟ್ ಎಲ್ಲರೂ ಹೇಳೋದು ಬ್ಯಾಂಗ್ಳೂರು ಏರ್ಪೋರ್ಟ್ ಅಂತಲೇ. ಸೊ ನಾನು ಹಾಗೆ ಹೇಳ್ತಾಯಿದ್ದೀನಿ. ಈಗ ಏನು ಮಾಡಿದ್ದಾರೆ ಹೊಸ ಏರ್ಪೋರ್ಟ್, ಅದು ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಈ ವರ್ಲ್ಡಲ್ಲೇ ಇದು ಒಂದು ನಂಬರ್ ಒನ್ ಏರ್ಪೋರ್ಟ್ ಅಂತಲೇ ಹೇಳ್ಬೋದು. ಬೇರೆ ಯಾವುದು ಇಷ್ಟು ದೊಡ್ಡದಾಗೂ ಇಲ್ಲ ಮತ್ತು ಇಷ್ಟೊಂದು ಡೆಕೋರೇಟಿವ್ ಆಗೂ ಇಲ್ಲ. ಅವರು ಬೋರ್ಡಿಂಗ್ ಅಂತ ಒಳಗಡೆ ಹೋಗ್ತಿದ್ರು. ಹಾಗೆ ನಾವು ಸ್ವಲ್ಪ ಸೆಂಡ್ ಆಫ್ ಎಲ್ಲ ಕೊಟ್ಟು ಬಂದ್ವಿ. ಬರುವಾಗ ಹಾಗೆ ಶಿವಪ್ರಸಾದ್, ನನ್ನ ಮಗ ನೋಡಿ ಆ ಏರ್ಪೋರ್ಟಲ್ಲಿ ಕೂಡ ತರಳೆ ಮಾಡ್ತಿದ್ದಾನೆ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ ನನ್ನ ಮಗ ತುಂಬ ತರಳೆ ಮಾಡ್ತಾನೆ ಅಂತ. ಅದಕ್ಕೆ ಯಾವುದೇ ವೀಡಿಯೋ ಹಾಕಿದ್ರೂ ಒಂದೊಂದು ಒಂದು ತರಳೆ ವೀಡಿಯೋಗಳೆಲ್ಲ ಹಾಕ್ತಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಆ ಥರ ಹಾಕ್ತಿದ್ದೀನಿ. ಮುಂದೆ ಆದಷ್ಟು ಒಂದು ಜಾಸ್ತಿನೇ ಹಾಕ್ತಾ ಇರ್ತೀನಿ ನಾನು. ಇಲ್ಲಿ ಶಿವಪ್ರಸಾದ್ಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ರಿ. ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು, ಬಟ್ ಟೇಸ್ಟ್ ವೈಸ್ ಸೂಪರಾಗಿತ್ತು. ನನ್ಗೆ ನಮ್ಗೆ ಇಷ್ಟ ಆಯಿತು ಕಂಪೇರ್ ಟು ನಂದನ ಪ್ಯಾಲೇಸ್. ಮತ್ತು ನಾನು ಕ್ಲಿಪ್ಪಿಂಗ್ಸ್ ಏನು ತೊಗೊಂಡಿಲ್ಲ ಒಳಗಡೆ, ನನ್ನ ಮಗ ಗಲಾಟೆ ಮಾಡ್ತಿದ್ದ ಅದಕ್ಕೋಸ್ಕರ. ಹೀಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.